ಹಿರಿಯ ಬಿಜೆಪಿ ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿ ಬಿಜೆಪಿಗೆ ಕೊಟ್ಟಿರುವ ಹೊಸ ಎಚ್ಚರಿಕೆ ಯಾರ ಬಗ್ಗೆಯಾಗಿದೆ? ಅಮೆರಿಕದಲ್ಲಿ ಕಾನೂನು ಬಾಹಿರ ಲೈಂಗಿಕ ಚಟುವಟಿಕೆಯಲ್ಲಿ ಭಾಗವಹಿಸಿದ್ರು ಅಂತ ಸ್ವಾಮಿ ಹೇಳ್ತಿರೋದು ಯಾರ ಬಗ್ಗೆ? ಇದು ಅಂತಾರಾಷ್ಟ್ರೀಯ ಹಗರಣವಾಗಲಿದೆ ಅಂತ ಅವರು ಬಿಜೆಪಿಗೆ ಎಚ್ಚರಿಕೆ ನೀಡೋಕೆ ಕಾರಣ ಏನು? ಇದು ನಮ್ಮ ದೇಶಕ್ಕೆ ದೊಡ್ಡ ನಷ್ಟವಾಗಲಿದೆ ಅಂತ ಸ್ವಾಮಿ ಎಚ್ಚರಿಸಿದ್ದಾರೆ ಅಂತಂದ್ರೆ ಇದು ಎಷ್ಟು ದೊಡ್ಡ ಹಗರಣ? ಮಾಜಿ ಕೇಂದ್ರ ಸಚಿವ ಬಿಜೆಪಿ ಹಿರಿಯ ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿ ಮತ್ತೊಂದು ಬಾಂಬ್ ಹಾಕಿದ್ದಾರೆ. ಗುರುವಾರ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿರುವ ಸ್ವಾಮಿ ಬಿಜೆಪಿಗೆ ನೇರವಾಗಿಯೇ ಎಚ್ಚರಿಕೆ ನೀಡಿದ್ದಾರೆ. ಬಿಜೆಪಿಯಲ್ಲಿ 5 ಅಥವಾ ಅದಕ್ಕಿಂತ ಹೆಚ್ಚು ಬಾರಿ ಲೋಕಸಭೆ ಅಥವಾ ರಾಜ್ಯಸಭೆ ಸದಸ್ಯರಾಗಿದ್ದ ಹಿರಿಯ ನಾಯಕರ ಸಭೆ ಕರೆಯೋದು ಪಕ್ಷದ ಹಿತಾಸಕ್ತಿಯಲ್ಲಿ ಒಳ್ಳೆಯದು. ಅಮೆರಿಕದಲ್ಲಿ ಕಾನೂನು ಬಾಹಿರ ಲೈಂಗಿಕ ಚಟುವಟಿಕೆಯಲ್ಲಿ ಶಾಮೀಲಾಗಿದ್ದ ಕೆಲವು ಭಾರತೀಯ ರಾಜಕಾರಣಿಗಳ ಅಂತಾರಾಷ್ಟ್ರೀಯ ಹಗರಣವನ್ನ ಪಕ್ಷ ಹೇಗೆ ನಿಭಾಯಿಸಬೇಕು ಅನ್ನೋ ಬಗ್ಗೆ ಈ ಹಿರಿಯರೊಂದಿಗೆ ಪಕ್ಷ ಚರ್ಚಿಸಬೇಕು. ಬಹಳ ಬೇಗ ಈ ಭಾರತೀಯ ರಾಜಕಾರಣಿಗಳ ಲೈಂಗಿಕ ಹಗರಣದ ಫೋಟೋಗಳು ಅಮೆರಿಕದ ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ ಪ್ರಕಟವಾಗಿ ಭಾರತಕ್ಕೆ ಭಾರೀ ನಷ್ಟವಾಗಲಿದೆ ಅಂತ ಸುಬ್ರಹ್ಮಣ್ಯಂ ಸ್ವಾಮಿ ಎಚ್ಚರಿಸಿದ್ದಾರೆ. ಇತ್ತೀಚೆಗೆ ಸ್ವಾಮಿ ಬಿಜೆಪಿಯ ಈಗಿನ ನಾಯಕತ್ವ, ಮೋದಿ ಸರ್ಕಾರ, ಸ್ವತಃ ಪ್ರಧಾನಿ ಮೋದಿ ಸಹಿತ ಎಲ್ಲ ಹಿರಿಯ ನಾಯಕರು, ಸಚಿವರ ಬಗ್ಗೆ ಬಹಳ ಖಡಕ್ಕಾಗಿ ವಾಗ್ದಾಳಿ ನಡೆಸುತ್ತಿದ್ದಾರೆ, ಆರೋಪಗಳನ್ನ ಮಾಡ್ತಿದ್ದಾರೆ. ನರೇಂದ್ರ ಮೋದಿ ಸಹಿತ ಹಲವು ಹಿರಿಯ ನಾಯಕರ ಹೆಸರುಗಳನ್ನು ಉಲ್ಲೇಖಿಸಿ ಅವರಿಗೇನೂ ಗೊತ್ತಿಲ್ಲ, ಅವರಿಂದ ಒಳ್ಳೆಯ ಆಡಳಿತ ಸಾಧ್ಯವಿಲ್ಲ, ಅವರಿಗೆ ಆಡಳಿತ, ಅರ್ಥಶಾಸ್ತ್ರ ಇತ್ಯಾದಿ ಗೊತ್ತಾಗೋದೇ ಇಲ್ಲ ಅಂತೆಲ್ಲ ಸುಬ್ರಹ್ಮಣ್ಯಂ ಸ್ವಾಮಿ ಆರೋಪಿಸಿದ್ದಾರೆ. ಜೊತೆಗೆ ಬಿಜೆಪಿಯ ಹಿರಿಯ ನಾಯಕರಾದ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಸಹಿತ ಹಲವರ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈಗ ಸ್ವಾಮಿಯಿಂದ ಇಂಥದ್ದೊಂದು ಹೇಳಿಕೆ ಬಂದಿದೆ. ಇದೆಷ್ಟು ನಿಜ, ಎಷ್ಟು ಸುಳ್ಳು? ಅಮೆರಿಕದಲ್ಲಿ ಈಗ ಬಹಳ ದೊಡ್ಡ ಸುದ್ದಿಯಾಗಿರುವ ಲೈಂಗಿಕ ಹಗರಣ ಎಪ್ಸ್ಟೀನ್ ಫೈಲ್ಗೆ ಸಂಬಂಧಿಸಿದ್ದು. ಜೈಲಿನಲ್ಲೇ ನಿಗೂಢವಾಗಿ ಸಾವಿಗೀಡಾದ ಜೆಫ್ರಿ ಎಪ್ಸ್ಟೀನ್ ಅನ್ನುವಾತ ನಡೆಸ್ತಾ ಇದ್ದ ಅಪ್ರಾಪ್ತರನ್ನ ಬಳಸ್ತಾ ಇದ್ದ ಲೈಂಗಿಕ ಚಟುವಟಿಕೆಗಳ ಜಾಲದಲ್ಲಿ ಹಾಲಿ ಅಮೆರಿಕ ಅಧ್ಯಕ್ಷ ಟ್ರಂಪ್, ಮಾಜಿ ಅಧ್ಯಕ್ಷ ಕ್ಲಿಂಟನ್ ಸಹಿತ ಅಮೆರಿಕದ ಘಟಾನುಘಟಿ ರಾಜಕಾರಣಿಗಳು ಮತ್ತಿತರರು ಇದ್ರು ಅನ್ನೋ ಅತ್ಯಂತ ಗಂಭೀರ ಆರೋಪ ಕೇಳಿಬಂದಿದೆ. ಅವುಗಳ ಮಾಹಿತಿಗಳಿರುವ ಎಪ್ಸ್ಟೀನ್ ಫೈಲ್ಸ್ ಬಿಡುಗಡೆ ಮಾಡುವ ವಿಷಯದಲ್ಲಿ ಟ್ರಂಪ್ ಸ್ವಪಕ್ಷೀಯರ ಎದುರು ಸೋತು ಶರಣಾಗಿ ತೀವ್ರ ಮುಜುಗರ ಎದುರಿಸಿದ್ದಾರೆ. ಅಮೆರಿಕದಲ್ಲಿ ಇದೆಲ್ಲ ಚರ್ಚೆಯಲ್ಲಿರುವಾಗಲೇ ಭಾರತದಲ್ಲಿ ಸುಬ್ರಹ್ಮಣ್ಯಂ ಸ್ವಾಮಿಯ ಪೋಸ್ಟ್ ಸುದ್ದಿ ಮಾಡಿದೆ. ಅಮೆರಿಕದಲ್ಲಿ ಲೈಂಗಿಕ ಹಗರಣದಲ್ಲಿ ಭಾಗಿಯಾಗಿರುವ ಭಾರತೀಯ ರಾಜಕಾರಣಿಗಳ ಫೋಟೋ ಅಮೆರಿಕದ ಪ್ರತಿಷ್ಠಿತ ಪತ್ರಿಕೆಗಳಲ್ಲಿ ಬರಲಿದೆ, ಅದರಿಂದ ದೇಶಕ್ಕೆ ಬಹಳ ನಷ್ಟವಾಗಲಿದೆ ಅಂತ ಸ್ವಾಮಿ ಹೇಳಿದ್ದಾರೆ. ಆದರೆ ಈ ವಿಷಯಕ್ಕೆ ಸಂಬಂಧಿಸಿ ಪಕ್ಷದ ಹಿರಿಯರ ಸಭೆ ಕರಿಬೇಕು ಅಂತ ಸ್ವಾಮಿ ಹೇಳಿರೋದು ಯಾಕಾಗಿ ಅನ್ನೋದು ಈಗ ಚರ್ಚೆಯಾಗ್ತಿರುವ ಪ್ರಶ್ನೆ. ಭಾರತೀಯ ರಾಜಕಾರಣಿಗಳು ಅಂದ್ರೆ ಬಿಜೆಪಿ ಯಾಕೆ ಹಿರಿಯ ನಾಯಕರ ಸಭೆ ಕರಿಬೇಕು, ಯಾಕೆ ಹಗರಣವನ್ನ ನಿಭಾಯಿಸುವ ಬಗ್ಗೆ ತಯಾರಿ ನಡೆಸಬೇಕು ಅನ್ನೋ ಪ್ರಶ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಿದೆ. ಕೆಲವರು ಸ್ವಾಮಿ ಮೇಲೆಯೇ ರೇಗಿ ನೀವೇನೇನೋ ಆರೋಪ ಮಾಡ್ತೀರಿ ಅಂತ ಹೇಳಿದ್ರೆ, ಇನ್ನು ಕೆಲವರು ಈ ಆರೋಪಗಳು ಬಹಳ ಗಂಭೀರವಾಗಿವೆ, ಇದನ್ನೆಲ್ಲ ಮುಚ್ಚಿ ಹಾಕುವ ಸಾಧ್ಯತೆ ಇದೆ ಅಥವಾ ಅದೆಲ್ಲ ಎಐ ಫೋಟೋಗಳು ಅಂತ ತಿಪ್ಪೆ ಸಾರಿಸುವ ಸಾಧ್ಯತೆ ಇದೆ ಅಂತ ಕಮೆಂಟ್ ಮಾಡಿದ್ದಾರೆ. ಬಿಜೆಪಿಯಲ್ಲಿ ಬೇರೆ ಯಾರೂ ಊಹೆ ಮಾಡೋದಕ್ಕೆ ಸಾಧ್ಯವಿಲ್ಲದಂತಹ ಮಾತುಗಳನ್ನ ಆಡಿಯೂ ಅಲ್ಲಿ ಉಳಿದಿರೋರು ಸುಬ್ರಹ್ಮಣ್ಯಂ ಸ್ವಾಮಿ. ಅವರು ತಮಗೆ ಅನ್ಸಿದ್ದನ್ನ ನೇರವಾಗಿ, ನಿಷ್ಠುರವಾಗಿ, ಯಾವುದೇ ಮುಲಾಜಿಲ್ಲದೆ ಹೇಳ್ಬಿಡ್ತಾರೆ. ಅದು ದಿವಂಗತ ವಾಜಪೇಯಿ ಬಗ್ಗೆ ಇರ್ಬೋದು ಅಥವಾ ಪ್ರಧಾನಿ ಮೋದಿ ಬಗ್ಗೆನೇ ಇರ್ಬೋದು. ಅವರ ಮಾತುಗಳಲ್ಲಿ ಫಿಲ್ಟರ್ ಇಲ್ವೇ ಇಲ್ಲ.
ಬೇರೆ ನಾಯಕರು ಜೋರಾಗಿ ಸೀನಿದ್ರೂ ಅವರ ವಿರುದ್ಧ ಕ್ರಮ ಕೈಗೊಳ್ಳುವ ಬಿಜೆಪಿ ವರಿಷ್ಠರು ಸ್ವಾಮಿ ಆಡುವ ಮಾತುಗಳ ಬಗ್ಗೆ ಏನ್ ಹೇಳೋದೂ ಇಲ್ಲ, ಯಾವ ಕ್ರಮವನ್ನ ತೆಗೆದುಕೊಳ್ಳೋದೂ ಇಲ್ಲ. ಕನಿಷ್ಠ ಇಷ್ಟರವರೆಗಂತೂ ತಗೊಂಡಿಲ್ಲ. ಈಗ ಸುಬ್ರಹ್ಮಣ್ಯಂ ಸ್ವಾಮಿ ಹೇಳ್ತಿರುವ ಭಾರತೀಯ ರಾಜಕಾರಣಿಗಳು ಯಾರು, ಅವ್ರು ಯಾವ ಪಕ್ಷದವರು, ಯಾಕಾಗಿ ಸ್ವಾಮಿ ಬಿಜೆಪಿ ಹಿರಿಯ ನಾಯಕರ ಸಭೆ ಕರೆದು ಚರ್ಚಿಸೋದು ಪಕ್ಷಕ್ಕೆ ಒಳ್ಳೇದು ಅಂತ ಎಚ್ಚರಿಸಿದ್ದಾರೆ ಅಂತ ಬಿಸಿ ಬಿಸಿ ಚರ್ಚೆ ಆಗ್ತಿದೆ. ಇದೆಲ್ಲಿಗೆ ಹೋಗಿ ತಲುಪತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.